ಡಾಕ್ಟರ್ ರಾಘವೇಂದ್ರ ಸರ್ ಮತ್ತು ಆಯುಕ್ತರಾದ ದಾಸ್ ಸೂರ್ಯವಂಶಿ ಅವರನ್ನು ಭೇಟಿ ಮಾಡಿ ಕೊಡಗು ಜಿಲ್ಲೆಯಲ್ಲಿ ಭೇಟಿಯಾಗಿದ್ದರು. URW, VRW, URW ಅವರ ಕನಿಷ್ಠ ವೇತನ ಫೈಲನ್ನು ಕೂಡಲೇ ತಾವು ಸಿದ್ಧಪಡಿಸಬೇಕು ಅಂತೇಳ್ಬಿಟ್ಟು ಮನವಿ ಮಾಡಿದಾಗ ಮಾನ್ಯ ನಿರ್ದೇಶಕರು ಹೌದು, ತಮ್ಮ ಕಡತವನ್ನು ಅಂದರೆ ಕನಿಷ್ಠ ವೇತನದ ಕಡತವನ್ನು ಈಗಾಗಲೇ ನಾವು ಸಿದ್ಧಗೊಳಿಸಿ ಸರ್ಕಾರಕ್ಕೆ ಕಳಿಸಿದ್ದೇವೆ, ನೀವು ಯಾವುದೇ ಚಿಂತೆ ಮಾಡಬೇಡಿ, ನಿಮ್ಮ ಎಲ್ಲ ಕಾರ್ಯಗಳನ್ನು ದಯವಿಟ್ಟು ಎಲ್ಲ ಸಮಯಕ್ಕೆ ಸರಿಯಾಗಿ ಮಾಡಿಕೊಡಿ ಅಂತೇಳ್ಬಿಟ್ಟು ಸೂಚನೆಯನ್ನು ನೀಡಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಇದೇ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ನಮ್ಮ ವಿಶೇಷ ಚೇತನರಿಗೆ ಅಂದರೆ ರಾಜ್ಯದಲ್ಲಿರುವ ಎಲ್ಲ ವಿಶೇಷ ಚೇತನರಿಗೆ ಶಕ್ತಿ ಯೋಜನೆಯಂತೆ ಫ್ರೀ ಪಾಸನ್ನು ನೀಡಬೇಕು KSRTCಗಳಲ್ಲಿ ಅಂತ ಮನವಿ ಮಾಡಿದಾಗ ಅದನ್ನು ಕೂಡ ನಾವು ಸರ್ಕಾರಕ್ಕೆ ಈಗಾಗಲೇ ಕಳಿಸ್ತಾ ಇದ್ದೀವಿ. ಅಂದರೆ ವಿಶೇಷ ಚೇತನಗೂ ಕೂಡ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣಿಸಲು ಒಂದು ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ ಅಂತಕ್ಕಂಥ ವಿಷಯವನ್ನು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ ಅಂತೇಳ್ಬಿಟ್ಟು ರಾಜ್ಯ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಪ್ರವೀಣ್ ನಾಯಕ್ ಸುಳ್ಯ ಇವರು ತಿಳಿಸಿರ್ತಾರೆ. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿ ತಿರುಮಲೇಶ್ ಹಾಗೂ BM ರಾಜ್ಯ ಕಾರ್ಯದರ್ಶಿ ಜೆ ಮಹೇಶ್ವರ್, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ವೀಣಾ, ಸಹ ಕಾರ್ಯದರ್ಶಿ ಶಿಲ್ಪಾ, ಜಿಲ್ಲಾ ಕಾರ್ಯದರ್ಶಿ MM ಜಯಕುಮಾರ್ ಹಾಗೂ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ ವಿಮಲಾ ಮೊದಲಾದವರು ಹಾಜರಿದ್ದರು ಅಂತೇಳ್ಬಿಟ್ಟು ಪ್ರವೀಣ್ ನಾಯಕ್ ಸುಳ್ಯ ಅವರು ನಮ್ಮ ಒಂದು ಚಾನಲ್ಗೆ ಮನವಿ ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಅಷ್ಟಲ್ಲದೆ ಅವರು ಇವತ್ತು ಮಾನ್ಯ ನಿರ್ದೇಶಕರನ್ನು ಭೇಟಿ ಮಾಡಿ ರಾಜ್ಯದಲ್ಲಿ ಕಳೆದ 17 ವರ್ಷಗಳಿಂದ ವಿಕಲಚೇತನರ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ VRW, URW ಅವರ ಈ ಹಾಜರಾತಿ ಬಂದಿರುವುದು ಬಹಳ ಸಂತೋಷದ ಸಮಯ ಸುದ್ದಿ. 2016ನೇ ಅಂಗವಿಕಲರ ಕಾಯ್ದೆಯಂತೆ ರಾಜ್ಯದ ಎಲ್ಲ VRW, URW ಅವರಿಗೆ ಕನಿಷ್ಠ ವೇತನ 18%ರಷ್ಟು, ಅಂದರೆ 18,000 ರೂಪಾಯಿ VRW ಅವರಿಗೆ, MRW ಅವರಿಗೆ 24,000 ರೂಪಾಯಿ ಮೇಲ್ಪಟ್ಟು ತಕ್ಷಣದಿಂದ ಜಾರಿಗೆ ಬರುವಂತೆ ಹೆಚ್ಚಿಸಿ ಕೊಡಬೇಕು ಅಂತ ಹೇಳ್ಬಿಟ್ಟು ಸಹ ಅವರು ಮನವಿಯನ್ನು ಮಾಡಿದ್ದಾರೆ. ಮತ್ತು ಗೌರವಧನ ಎಂಬ ಪದವನ್ನು ತೆಗೆದುಹಾಕಿ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಅಧಿಕಾರಿ ಎಂದು ಪದನಾಮವನ್ನು ಬದಲಾವಣೆ ಮಾಡಬೇಕು ಮತ್ತು ಅದೇ ರೀತಿ VRW ಅವರಿಗೂ ಕೂಡ ಪದನಾಮವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವರು ಮನವಿಯನ್ನು ಮಾಡಿದ್ದಾರೆ. ಅದೇ ರೀತಿ ರಾಜ್ಯದಲ್ಲಿ ಈ ಹಾಜರಾತಿ ಇದ್ದ ಕಾರಣ ಇಲಾಖೆಯ ತಕ್ಷಣ ರಾಜ್ಯದ ಎಲ್ಲ VRW, URW, MRW ಅವರಿಗೆ 5% ಅನುದಾನದಲ್ಲಿ ಕಂಪ್ಯೂಟರ್ ಸಿಸ್ಟಮ್ ಮತ್ತು ಗೋಡೆಗೆ ಏನು ಹೆಬ್ಬೆಟ್ಟ ನೀಡುವ ಅಂದರೆ ತಮ್ಮ ಹಾಕುವಂಥ ಸಿಸ್ಟಮನ್ನು ನೀಡುವಂತೆ ಎಲ್ಲ ಜಿಲ್ಲೆಗಳ ನಗರ ಯೋಜನಾ ನಿರ್ದೇಶಕರು ಮತ್ತು ಜಿಲ್ಲಾ ಪಂಚಾಯತ್ನ ಕಾರ್ಯದರ್ಶಿಗಳಿಗೆ ಪತ್ರ ನೀಡಬೇಕು, ಪತ್ರ ಬರೀಬೇಕು ತಾವುಗಳು ಅಂತ ಹೇಳ್ಬಿಟ್ಟು ಮಾನ್ಯ ನಿರ್ದೇಶಕರಿಗೆ ಮನವಿಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಎಲ್ಲ ಕಡೆ ಅಂದರೆ ಗ್ರಾಮ ಪಂಚಾಯತಿ, ಗ್ರಾಮ ಪಂಚಾಯತಿ ಮಹಡಿಗಳ ಮೇಲಿದ್ದು ಅವುಗಳನ್ನು ಕೆಳಗಡೆ ಮಾಡುವಂತೆ ಸಂಬಂಧಪಟ್ಟ ಇಲಾಖೆಗೆ ಆದೇಶ ನೀಡಬೇಕು. ಅಂದರೆ ವಿಕಲಚೇತನರಿಗೆ ಅಡೆತಡೆ ರಹಿತ ವಾತಾವರಣ ನಿರ್ಮಾಣ ಮಾಡುವಂತೆ ಮತ್ತೊಮ್ಮೆ ಎಲ್ಲ ಜಿಲ್ಲಾ ಪಂಚಾಯತಿಗಳಿಗೆ ತಾವು ಪತ್ರ ಬರೆದು ಸೂಚನೆಯನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಸಹ ಈ ಸಂದರ್ಭದಲ್ಲಿ ರಾಜ್ಯ ವಿಶೇಷ ಚೇತನರ ನಗರ ಮತ್ತು ಗ್ರಾಮೀಣ ಸಂಸ್ಥೆ ಕಾರ್ಯಕರ್ತರ ರಾಜ್ಯ ಸಮಿತಿ ಒತ್ತಾಯಿಸಿದೆ ಅಂತ ಹೇಳ್ಬಿಟ್ಟು ಸುದ್ದಿ ಬರ್ತಾ ಇದೆ ಸ್ನೇಹಿತರೆ.